ವೃದ್ಧೆಯ ಕತ್ತಿನಲ್ಲಿದ್ದ ಚಿನ್ನದ ಸರದ ಡಿಸೈನ್ ನೋಡಿಕೊಡುವುದಾಗಿ ಹೇಳಿ ಚಿನ್ನದ ಸರ ಕದ್ದೊಯ್ದ ಪ್ರಕರಣ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಶಿಡ್ಲಘಟ್ಟ ತಾಲೂಕಿನ ಸಾದಲಿಯ ನಿವಾಸಿ ಮರೆಮ್ಮ ಎಂಬುವರ ಕತ್ತಿನಲ್ಲಿದ್ದ ಚಿನ್ನದ ಸರ ಕಳ್ಳರು ಕದ್ದೊಯ್ದಿದ್ದಾರೆ. ತಾಲೂಕಿನ ಸಾದಲಿ ಗ್ರಾಮದ ವಾಸಿ ಮರೆಮ್ಮ ತನ್ನ ಮಗನಿಗೆ ಸೇರಿದ ಕಟ್ಟಡ ನಿರ್ಮಾಣ ಸಾಮಗ್ರಿಗಳ ಅಂಗಡಿಯಲ್ಲಿ ಮಗನನ್ನ ಊಟಕ್ಕೆಂದು ಕಳುಹಿಸಿ ಕ್ಯಾಶ್ ಟೇಬಲ್ನಲ್ಲಿ ತಾನು ಕುಳಿತಿದ್ದಾಗ ಬಂದ ಇಬ್ಬರು ವ್ಯಕ್ತಿಗಳು ಈ ಕೃತ್ಯವನ್ನ ಎಸಗಿದ್ದಾರೆ.
మరమ్మ సార్, మరమ్మ ఇడుంటే కూకొని ఉంటే అదెవడో ఒకడు వచ్చా వచ్చి పేపర్ చించుకొని ఏళ్ళ పాటలు చించుకుంటావంటే కావాలే మేము పర్వాలేదు పేపర్ ఉత్తి పేపరే కానీ అంటానని. తిరిగా సైన్ ఇమ్మనే, సైన్ లేదప్ప నేను ఇచ్చేలేదు అంటే, మరి లేదప్ప ఇచ్చేలేదు అనే అనేతోటికి ఇంకొకడు వచ్చారు. వచ్చి వాడు మరి ఇగప్ప ఈయనకైనా బంగారు అంగడి అంటావు నీతో సైన్ లేవప్ప అంటే, కాదమ్మా ఈయనకే డిజైన్ కావాలంట అందుకే రాసుకొని పోతాను ఈ అమ్మ అంటే చెప్పి ఇచ్చా. ఇస్తే ఈడ పెడతానమ్మా ఈడ రాస్తాను అంటనే చెప్పా. తిరిగి ఇస్తే ఇస్తే ఇటు పెట్టుకొని రాసా. తిరిగి ఇటు ముదిరి ఇకమ్మా ఇటు పెట్టి నేను ఎత్తుకుంటాను చెప్పి అదే వెళ్ళిపోయిండారు. నేను ఈ బెట్లంతా పుడుకులాడుతా ఉన్నాను, అది ఎక్కడికి పోయి తిరిగి ఇక్కడే పోయి ఇక్కడ చూడలేదు సార్.
ವ್ಯಾಪಾರ ಮಾಡುವ ಸೋಗಿನಲ್ಲಿ ಬಂದ ಇಬ್ಬರು ಆಗಂತುಕರು, ನಿನ್ನ ಕತ್ತಿನಲ್ಲಿರುವ ಚಿನ್ನದ ಸರದ ಡಿಸೈನ್ ಚೆನ್ನಾಗಿದೆ, ನಮ್ಮ ಹುಡುಗನಿಗೆ ಇದೇ ತರ ಡಿಸೈನ್ ಅನ್ನ ಚಿನ್ನದ ಸರ ಆರ್ಡರ್ ಕೊಟ್ಟು ಮಾಡಿಸಬೇಕು, ಹಾಗಾಗಿ ಚಿನ್ನದ ಸರವನ್ನ ಕೊಡು ನೋಡಿಕೊಡುತ್ತೇನೆ ಎಂದಿದ್ದಾರೆ. ಚಿನ್ನದ ಸರವನ್ನ ಕೊಡಲು ಮರಮ್ಮ ಒಪ್ಪಲಿಲ್ಲವಾದರೂ ಎಲ್ಲಿಗೂ ಎತ್ತಿಕೊಂಡು ಹೋಗುವುದಿಲ್ಲ, ಇಲ್ಲಿಯೇ ನೋಡಿಕೊಂಡು ಕೊಟ್ಟು ಬಿಡ್ತೇನೆ ಎಂದು ಪಟ್ಟು ಹಿಡಿದು ನಂಬಿಸಿ ಚಿನ್ನದ ಸರವನ್ನ ಪಡೆದುಕೊಂಡಿದ್ದಾರೆ. ಕೆಲ ಸಮಯದ ನಂತರ ಅಜ್ಜಿ ಸರವನ್ನ ಇಲ್ಲಿಟ್ಟಿದ್ದೇನೆ ನೋಡು ಎಂದು ಹೇಳಿ ಅಲ್ಲಿಂದ ಅವರಿಬ್ಬರೂ ಹೊರಟು ಹೋಗಿದ್ದಾರೆ. ಆದರೆ ಅಲ್ಲಿ ಚಿನ್ನದ ಸರ ಇಲ್ಲ. ನಂತರ ಅಂಗಡಿಗೆ ಬಂದ ತನ್ನ ಮಗನಿಗೆ ನಡೆದ ಘಟನೆಯನ್ನ ವಿವರಿಸಿದ್ದು ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಅಂಗಡಿಯಲ್ಲಿ ಸಿಸಿ ಕ್ಯಾಮೆರಾಗಳಿವೆ. ನಡೆದ ಎಲ್ಲ ಘಟನೆಯೂ ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. Chhaya Ramesh, C T V news, Sidlaghatta.